ಏನ್ ಗೊತ್ತಾ, ಇವತ್ತು ನಮ್ ಜೊತೆ ಇದ್ದಾರೆ ಪ್ರಿಯಾ. ಇವಳು ನೇಪಾಳಿ ಹುಡುಗಿ. ಇಲ್ಲಿ ನೋಡಿ, ಇದೆರಡು
ನಮಸ್ತೆ ಮೇಡಮ್.
ನೋಡಿ ನೋಡಿ, ನಮ್ ಪಿ ಜಿ ಅಂಕಲ್ ಬಂದ್ರು. ಇಲ್ಲಿ ನೋಡಿ, ಇಲ್ಲಿ ಬೈಲಿ. ಇವಾಗ ನಾನು ಇವಳು ಬ್ಲ್ಯಾಕ್ ಅಂಡ್ ವೈಟ್ ಆಗಿ ಕಾಣಿಸ್ತಾ ಇಲ್ವಾ? Hello guys, welcome back to my YouTube channel. ಇವತ್ತು ಪಿ ಜಿಯಲ್ಲಿ ನಾನು ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನಪ್ಪಾ ಅಂತ ಅಂದರೆ, ಪಿ ಜಿಯಲ್ಲಿ ಶೇಂಗಾ ಚಟ್ನಿ, ಪಿ ಜಿಯಲ್ಲಿ ಶೇಂಗಾ ಚಟ್ನಿ ಮಾಡ್ತಾ ಇದ್ದೀವಿ. ಯಾಕಂದರೆ ನಮ್ಮ ಮನೆಯಿಂದ ನಮ್ಮ ಮಮ್ಮಿ ಕೊಟ್ಟು ಕಳಿಸಲ್ಲ, ಕೊಟ್ಟು ಕಳಿಸಿದ್ರು ಆಲ್ರೆಡಿ ಖಾಲಿ ಆಗ್ಬಿಟ್ಟಿತ್ತು. ಸಾರಿ, ಕಳ್ಸಲ್ಲ ಅಂದ್ಬಿಟ್ಟೆ. ನಮ್ಮ ಮಮ್ಮಿಗೆ ಶೇಂಗಾ ಚಟ್ನಿ ಮಾಡೋಕ್ಕೆ ಬರಲ್ಲ.
ನನಗಂತೂ ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ನಮ್ಮ ಪಿ ಜಿಯಲ್ಲಿ ನೋಡಿ ಏನು ಸಖತ್ತಾಗಿರೋ ಬೇಬಿ ಇದೆ, ನೇಪಾಳಿ ಬೇಬಿ.
ಸುಂದರಿ ಮೇಘ ಸುಂದರಿ ಸುಂದರಿ.
ಇಲ್ಲಿ ನೋಡಿ, ಇಲ್ಲಿ ಬೈಲಿ. ತುಮಾರ ನಾಮ್ ಕ್ಯಾ? ಹಾ, ಏನು ಬಾರೆ ಇಲ್ಲಿ. ಓಯ್, ಏನ್ ಹೆಸರು ನಿಂದು? ಹಾ, ತುಮಾರ ನಾಮ್ ಕ್ಯಾ? ಏ ಬೈಲಿ ಇಲ್ಲಿ, ಇಲ್ಲಿ ಕೂಚು ಕೂಚಿಲ್ಲಿ. ಹಾ, ಪಿರಿಯಾನಾ? ಆಹಾ, ಏನ್ ಸುಂದರವಾಗಿದೆಯಾ ನೋಡು. ಏನ್ ಬೇಕು, ಏನ್ ಬೇಕು ನಿಂಗೆ?
ಏನು ಬೇಡ. ಓ, ಇವ್ ಯಾರೋ ಎಂಟ್ರಿ ಕೊಟ್
ನಮ್ಗೆ ನಮ್ಮ ಪಿ ಜಿಗೆ ಬರ್ತಾರಲ್ಲ ದೀದಿ, ಅವರ ಮಗಳು ಏನ್ ಸಖತ್ತಾಗಿದ್ದಾಳಲ್ವಾ. ಏ ನೋಡಿ ಅಲ್ಲಿ ಆ ಕಡೆಗೆ, ಇವಳು ಕನ್ನಡ ಬೇರೆ ಬರಲ್ಲ, ನಂಗೆ ಹಿಂದಿ ಬೇರೆ ಬರಲ್ಲ ಗೈಸ್.
ಅಕ್ಕ, ಮುಖ ಫುಲ್ ಬರಲ್ಲ.
ನೋಡಿ, ನಮ್ಮ ಪಿ ಜಿಗೆ ದೀದಿ ಬರ್ತಾರೆ, ಅವ್ರ ಮಗಳು ಇವಳು. ಇವಾಗ ಇವಳ ಜೊತೆ ನಾವು ಶೇಂಗಾ ಪುಡಿ ಮಾಡೋಣ. ಏ ಮಾಮ ಅಲ್ಲ, ಮಾಮ ನೋಡ್ಬಾರ್ದು, ಇಲ್ಲಿ ನೋಡು, ಬೈಲಿ ಕೂಚು. ಹಾ ಕೂಚ್ ಕೂಚ್. ಶೇಂಗಾ ಚಟ್ನಿ ಮಾಡೋಣ, ನೀಟಾಗಿ ಕುತ್ಕೋಬೇಕು ಸರಿನಾ? ಹಾ, ಇದು ಮೇಲೆ ಬಿಡಿಲಿ ಇದು. ಹಾ, ಗುಡ್ ಗರ್ಲ್. ಹಾ, ಕುಚ್ಚಿ. ಇವಾಗ ಏನೇನ್ ಬೇಕು ಅಂತ ಅಂದ್ರೆ, ಅಲ್ಲಿ ಅಲ್ಲಿ ಹಾಯ್ ಮಾಡು, ಏ ಹಾಯ್ ಮಾಡು, ಏ ಹಾಯ್ ಹಾಯ್
ಇಲ್ಲ ನೋಡಿ, ಇಲ್ಲಿ ಇಲ್ಲಿ.
ಹಾಯ್, ಅಲ್ಲಿ ನೋಡು, ಹಾಯ್ ಮಾಡು. ಹಾ, ಇದು ಇಟ್ಕೋ, ಇದು ಸೈಲೆಂಟ್ ಆಗಿ ಕುತ್ಕೋಬೇಕು ಆಯ್ತಾ?
मम्मी को उसको कपड़े ऐसे करो ना, ड्रेस ऐसे करो।
ಡ್ರೆಸ್ ಏನೋ ಡ್ರೆಸ್ ಎತ್ಕೊಂತ ಇದೀರಾ?
नहीं नहीं, उसका उसका।
ಓ ಇದನ್ನ.
ಸರಿ ಮಾಡು ಅಂತ.
ಓಕೆ, ಹಾ, Good girl.
ಲೂಸ್ ಇದೆ.
ಇವಾಗ ಬೆಳ್ಳುಳ್ಳಿ ಬಿಡಿಸ್ಕೊಂತ ಇದೀವಿ. ಇದು ಯಾರು ಒಂಚೂರು ಹೆಲ್ಪ್ ಮಾಡ್ರು ಬಂದು, ಬರ್ತೀರಾ? ಬನ್ನಿ.
प्रिया, इधर देख।
ನೋಡಿ, ಇವ್ರು ನಮ್ಮ ಪಿ ಜಿ ಹುಡುಗಿ. ಬೇಳೆಕಾಳು ಮಾಡ್ಬೇಕು ಇದನ್ನ, ಅಂದ್ರೆ ಫುಲ್ ನೀಟಾಗಿ ಸಿಪ್ಪೆ ಬಿಡಿಸ್ಕೊಬೇಕು. ನೀಟಾಗಿ ಸಿಪ್ಪೆ ಬಿಡಿಸ್ಕೊಳ್ಳೋಣ. ತೋರಿಸ್ತೀನಿ ನೋಡಿ ಮತ್ತೆ. ನೋಡಿ ಪ್ರಿಯಾ, ಇದರ್ ದೇಖೋ, ಏ ಇದರ್ ದೇಖೋ ಪ್ರಿಯಾ, ಇದರ್ ದೇಖೋ. ಅಲ್ಲಲ್ಲ
ಹೆಂಗ್ ಹಂಗ್ ಮಾಡುತ್ತೆ ಮೇಡಮ್?
ಏನಿದು ಪೋಸಾ?
ऐसे करो, ऐसे कर,
ಹೆಂಗೆ?
ಸುಂದರಿ ಸುಂದರಿ.
ऐसे कर, ಹಿಂಗೆ ಹಿಂಗೆ ಮಾಡಿ, ಹಿಂಗೆ ಹಿಂಗೆ.
ನೋಡಿ, ಯಾರಿಗಾದ್ರೂ ಶೂಟ್ ಬೇಕು ಅಂತ ಅಂದ್ರೆ ಇವಳನ್ನ ಕಾಂಟ್ಯಾಕ್ಟ್ ಮಾಡಿ.
ಕಾಂಟ್ಯಾಕ್ಟ್ ಫಸ್ಟ್ ನಿಮ್ಮನ್ನ ಮಾಡ್ಬೇಕು.
ನನ್ನ ನನ್ನನ್ನು ಕಾಂಟ್ಯಾಕ್ಟ್ ಮಾಡಿ, ನಾನು ಕರ್ಕೊಂಬರ್ತೀನಿ ಹುಡುಗಿನ. ಇವಾಗ ಬೆಳ್ಳುಳ್ಳಿನ ಬೇಳೆಕಾಳು ಮಾಡ್ಕೊತಾ ಇದೀವಿ ನೋಡಿ. ಇವಾಗ ಬೆಳ್ಳುಳ್ಳಿ ಬೇಳೆಕಾಳು ಮಾಡ್ಕೋಬೇಕು. ಇವಾಗ ನಾನು ತಗೊಂಡಿರೋದು ಬಂದು five hundred grams of ground nuts. ಇದು ಅರ್ಧ ಕೆ ಜಿದು, ಅರ್ಧ ಕೆ ಜಿ ಇದೆ ಆಯಿತಾ ಗ್ರೌಂಡ್ ನಟ್ಸು. ಇದಕ್ಕೆ ಇವಾಗ ಬೆಳ್ಳುಳ್ಳಿ, ಜೀರಿಗೆ, ಸಾಸಿವೆ, ಆಮೇಲೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಮಾಡಬೇಕು. ತೋರಿಸ್ತೀನಿ ನಾನು, ಓಕೆನಾ? ಮತ್ತೆ ಸಿಗ್ತೀನಿ ಗೈಸ್.
ಪ್ರಿಯಾ ಬಾಯ್ ಮಾಮ.
ಪ್ರಿಯಾ ಹೋಗ್ತಾಳೆ ಇವಾಗ. ಹೇ ಪ್ರಿಯಾ, ಬಾಯ್ ದೇದೋ, ಬಾಯ್ ಬಾಯ್ ಬಾಯ್.
ಬಾ.
ಏಯ್ ಅಯ್ಯೋ
इधर देख मामू लोग,
ನೋಡಿ ಗೈಸ್, ಇವಾಗ ನಾನು ಇವಳು ಬ್ಲ್ಯಾಕ್ ಅಂಡ್ ವೈಟ್ ಆಗಿ ಕಾಣಿಸ್ತಾ ಅಲ್ವಾ? ಅಲ್ಲಿ ನೋಡಲ್ಲಿ ಪ್ರಿಯಾ, ಇಲ್ಲಿ ಇಲ್ಲಿ ಇದರ್ ದೇಕೋ, ಇದರ್ ದೇಕೋ.
इधर देख प्रिया।
ಕ್ಯಾಮ್ರಾ ತೆಗೆದ್ರೆ ನೋಡಿ ಹೆಂಗ್ ಪೋಸ್ ಕೊಡ್ತಾಳೆ ಇವಳು. Bye bye, good night. Okay girls, ಇವಳು ಹೋಗ್ತಿದ್ದಾಳೆ ಇವಾಗ ಅವ್ರ ಅಮ್ಮನ ಜೊತೆ. ಹೋಗಮ್ಮ, ಬಾಯ್, ಇಳಿಸ್ತೀನಿ ಬಾಯ್ ಅಮ್ಮ. ಹ್ಞೂ ಇಳಿಸ್ತೀನಿ ನೋಡಿ. ಇವರೇ ಅವರಮ್ಮ. ಗ್ಯಾಪಲ್ಲಿ ತೋರಿಸ್ಬಿಡ್ತೀನಿ ನೋಡಿ. ಅವ್ರ ಅಮ್ಮಂಗೆ ಮುಖ ತೋರ್ಸೋದು ಇಷ್ಟ ಇಲ್ಲ.
ಸುಂದರಿ ಮೇಘ ಸುಂದರಿ.
ಹೋಗ್ತಾಳೆ ಮನೆಗೆ. ನಾವಿವಾಗ ಶೇಂಗಾ ಚಟ್ನಿ ಮಾಡೋಣ. ಎಲ್ಲ ಇನ್ನೊಂದೇನೋ ತೋರಿಸ್ತೀನಿ ಆಯಿತಾ. ಪಿ ಜಿಯಲ್ಲಿ ಹುಡುಗಿರು ಎಷ್ಟು ರೆಸ್ಪಾನ್ಸಿಬಲ್ ಆಗಿರ್ತಾರೆ ಅಂದರೆ ಆಯಿತಾ, ಇಟ್ಬಿಟ್ಟು ಇಟ್ಬಿಟ್ಟು ಮರ್ತೋಗ್ಬಿಟ್ಟಿರ್ತೀವಿ. ಮರ್ತೋಗಿ ನಾವು ಯೂಶ್ವಲ್ ಆಗಿ ಮಾಡೋದೇ ಒಂದು ಎಗ್ಗು ಇಲ್ಲ ಅಂತಂದರೆ ಸ್ವೀಟ್ ಪೊಟ್ಯಾಟೊ ಬೇಯಿಸ್ಕೊಳ್ಳೋದು, ಈ ಥರ ಏನಾದರೂ ಬೇಯಿಸ್ಕೊತಾ ಇರ್ತಾರೆ. ಹಿಂಗೆಲ್ಲ ಮರ್ತೋಗ್ಬಿಟ್ಟಿರ್ತೀವಿ. ನಾನೇ ಒಂದು ಎರಡು ಮೂರು ಸತಿ ಮರ್ತೋಗಿರ್ತೀನಿ. ಎರಡು ಮೂರು ಸರಿ ಮರ್ತೋಗಿ ಈ ರೇಂಜಿಗೆ ಅದಾದಮೇಲೆ ನೆನಪಾಗುತ್ತೆ, ಅಯ್ಯೋ ಏನೋ ಇಟ್ಟಿದ್ವಿ ಅಲ್ಲ ಅಂತ ಅಂದ್ಬಿಟ್ಟು ಹೋಗಿ ಅದನ್ನು ಆಫ್ ಮಾಡಿ ತೊಗೊಂಬಂದು ಆ ಗತಿ ಮಾಡಿದೀವಿ ನಾವು ಇವಾಗ ಅದನ್ನು. ಹಾಂ, ಪಾತ್ರೆ ಇವಾಗ ಸದ್ಯಕ್ಕೆ ಈ ಥರ ಬಾಣಲಿ ಥರ ಯಾವುದೂ ಇಲ್ಲ, ಅದಕ್ಕೆ ಅಂದ್ಬಿಟ್ಟು ಈ ಕುಕ್ಕರಲ್ಲೇ ಇವಾಗ ನಾನು ಮಾಡ್ತೀನಿ. ಕುಕ್ಕರ್ ತೊಗೊಂಡಿದ್ದೀನಿ, ಇದು ಉರಿಬೇಕಲ್ವಾ ಇದು. ಮತ್ತು ಇದೇನಪ್ಪ, ಕರಿಬೇವು ಮತ್ತು ಬೆಳ್ಳುಳ್ಳಿ, ಅದ್ರ ಜೊತೆಗೆ ಜೀರಿಗೆ ನನ್ನ ಫ್ರೆಂಡು ಮೇಲ್ಗಡೆ ತೊಗೊಂಡೋಗಿದ್ದಾಳೆ ಆಲ್ರೆಡಿ. ಅಷ್ಟನ್ನು ಹುರ್ಕೋಬೇಕು. ಸೊ ಅದಕ್ಕೆ ತಗೊಂಡಿದ್ದೀನಿ. ಆ್ಯಂಡ್ ಸ್ಪ್ಯಾಚುಲ ತೊಳ್ಕೊಳ್ಳೋಣ. ಹ್ಞೂ ಇದೊಂದು ಇವಾಗ ಅದೆಲ್ಲ ಚೆನ್ನಾಗಿ ಹುರ್ಕೊಂಬಂದು ಮಿಕ್ಸಿ ಆಡಿಸೋದು. ಮಿಕ್ಸಿನೂ ತೋರಿಸ್ತೀನಿ ನಮ್ಮ ಹತ್ರ ಯಾವುದು ಮಿಕ್ಸಿ ಇದೆ ಅಂತ. ಇವಾಗ ಹೋಗೋಣ ಬನ್ನಿ. ಇವಾಗ ಇದೆಲ್ಲ ಎತ್ಕೊಂಡು ಹೋಗ್ಬೇಕು, ಅಟ್ ಎ ಟೈಮ್ ಎತ್ಕೊ ಹೋಗ್ಬೇಕು. ಅದು ಇವಾಗ ದೊಡ್ಡ ಸಾಹಸ, ಎತ್ಕೊಂಡಿದ್ದೀನಿ. ಬನ್ನಿ ಹೋಗೋಣ.
ಆ್ಯಂಡ್ ಪಿ ಜಿಯಲ್ಲಿ ನಿಮಗೆ ನಮ್ಮದು ಅಡುಗೆ ದೇವ್ರ ಮನೆ ತೋರಿಸ್ತೀನಿ ನೋಡಿ ಗೈಸ್. ಪ್ರತಿದಿನ ನಾವು ದೇವ್ರಿಗೆ ಪೂಜೆ ಮಾಡ್ತೀವಿ, ಒಂದು ದಿನನೂ ಕೂಡ ಮಿಸ್ ಮಾಡೋದೇ ಇಲ್ಲ ನಾವು. ಯಾಕೆ ಬ್ಲರ್ ಬ್ಲರ್ ಆಗ್ತೈತೆ ನಂದು ವಿಡಿಯೋ? ಓಕೆ ನೋಡಿ, ಪ್ರತಿದಿನ ಪೂಜೆ ಮಾಡೇ ಮಾಡ್ತೀವಿ ಮಾರ್ನಿಂಗು ನಾವು. ಎಷ್ಟು ಈಗಿನ ಕಾಲದಲ್ಲಿ ನಾನು ಅಬ್ಸರ್ವ್ ಮಾಡಿರೋದು, ಎಲ್ಲರೂ ಬೇಗ ಸ್ಪಿರಿಚುವಲಿ ಕನೆಕ್ಟ್ ಆಗ್ತಿದ್ದಾರೆ. ಯಾಕಂದರೆ ಎಲ್ರಿಗೂ ಪೀಸ್ ಬೇಕು, ನೆಮ್ಮದಿ ಬೇಕಲ್ವಾ? ನೆಮ್ಮದಿ, ಆರೋಗ್ಯ ಎಲ್ಲ ಬೇಕು. ಸೊ ದೇವ್ರ ಮೇಲೆ ನಂಬಿಕೆ ಇರ್ತಾರೆ. ಇವಾಗ ಸೆಕೆಂಡ್ ಫ್ಲೋರಿಗೆ ತಗೊಂಡು ಹೋಗ್ತಾ ಇದ್ದೀನಿ. ಊಟ ಬೇರೆ ಬಂದಿದೆ ಗೈಸ್,
ಇಲ್ಲ ಇಲ್ಲ,
ಊಟ ಬೇರೆ ಬಂದಿದೆ ಆಲ್ರೆಡಿ. ಊಟ ಹಾಕೊತಿದ್ದಾರೆ, ನಾವು ಇದನ್ನು ಮಾಡ್ಕೊಂಬಿಡೋಣ. ಕಾವ್ಯ, ಏನಿದು ನೋಡಿ, ಇವಳು ಎಗ್ ಪ್ರಿಪೇರ್ ಮಾಡಿ.
ಆಫ್ಟರ್ ಲಾಂಗ್ ಟೈಮ್ ಕುಕ್ಕಿಂಗಿಗೆ ಬಂದಿದ್ದೀನಿ.
ಈ ಆಫ್ಟರ್ ಅ ಲಾಂಗ್ ಟೈಮ್ ಅಲ್ಲ, ಇವಳು ಫಸ್ಟ್ ಟೈಮ್ ಕುಕ್ ಮಾಡ್ತಿರೋದು.
ಇಲ್ಲ ಇಲ್ಲ ಇಲ್ಲ,
ಇವಳು ಕುಕ್ ಮಾಡ್ತಿರೋದು ನಮ್ಮ ಇದರಲ್ಲಿ. ನಾನು ಫಸ್ಟ್ ತಾರಿಣಿ ತಾರಿಣಿ ಅಂತಿದ್ಲು, ಪ್ರತಿ ದಿನ ಕರಿ ಪ್ರಿಪೇರ್ ಮಾಡ್ತಾ ಇದ್ಲು. ಅವಳು ಬಿಟ್ರೆ ನೆಕ್ಸ್ಟ್ ನಾನೇ, ನನ್ ಬಿಟ್ರೆ ಇವತ್ತು ಇವಳು ಬಂದಿದ್ದಲ್ಲ ಇವತ್ತು.
ನೋಡುವ ಏನಾಗ್ತದಂತ.
ಹ್ಮ್ ಮಾಡ್ತಾ ಇದ್ದಾಳೆ ಕವ್ಯ. ನನಗೂ ಬೇಕಿತ್ತು ಕವ್ಯ ಆಮ್ಲೆಟು.
ಓಕೆ ಓಕೆ, ಹೌದಾ?
ಇಲ್ಲ ನಾನು ಮಾ ಇಲ್ಲ ಮಾಡ್ಕೊಂಬ ಕಟ್ ಮಾಡ್ಕೊಂಬರ್ತೀನಿ.
ಇಲ್ಲ ಇಲ್ಲ ಇಲ್ಲ, ಅದು ಕಟ್ಕೊಂಡು ಮಾಡ್ಕೊಂಡು ಬನ್ನಿ, ನಾನು ಮಾಡ್ತೀನಿ.
ಹಾಂ, ಪಿ ಜಿಯಲ್ಲಿ ಇರೋದು ಇದೆರಡೇ ಪಾತ್ರೆ. ಇದರಲ್ಲಿ ಇವಾಗ ಮೊಟ್ಟೆ ಆಗ್ತಾ ಇದೆ. ಈ ಕುಕ್ಕರಲ್ಲಿ ಇವಾಗ ಬಿಸಿ ಮಾಡ್ಕೊತಾ ಇದ್ದೀನಿ. ಯಾಕೋ ಗೊತ್ತಿಲ್ಲ, ನನ್ನ ಕ್ಯಾಮ್ರಾ ಸ್ವಲ್ಪ ಬ್ಲರ್ ಬ್ಲರ್ ಆಗ್ತೈತೆ. ಕುಕ್ಗೆ ಮಾಡ್ಕೊತಾ ಇದ್ದೀನಿ, ಸ್ವಲ್ಪ ಬಿಸಿ ಆಗಲಿ. ಆ್ಯಂಡ್ ನೋಡಿ ಒಗ್ಗರಣೆ ಡಬ್ಬಿ, ನಮ್ಮ ಫಸ್ಟ್ ಫ್ಲೋರ್ ಒಗ್ಗರಣೆ ಡಬ್ಬಿ. ಯಾರು ಏನೇ ಪ್ರಿಪೇರ್ ಮಾಡಿದ್ರು ಈ ಡಬ್ಬಿ ಎತ್ಕೊಂಡ್ ಬಂದ್ಬಿಡ್ತಾರೆ ಫಸ್ಟು. ಈ ಡಬ್ಬಿ ಇಲ್ಲಾಂದ್ರೆ ಇದೆರಡು ಬೋಸಿ, ಮತ್ತೆ ಇದು ಇದು ಏನಾದ್ರು ಸೌಟು. ಇಲ್ಲ, ಇನ್ನೂ ಸ್ವಲ್ಪ ಸೆಪ್ಪೆ ಉಪ್ಪು ಹಾಕ್ಬೇಕು.
ಅದೇ
ಯಾಕೆ ಉಪ್ಪು ಬರ್ತಾನೆ ಇಲ್ಲ, ಸುರಿತಾ ಇದ್ದಾಳೆ ಅವಾಗಿಂದ. ಸಾಕು ಸಾಕು ಕಾವ್ಯ, ನಾವು ಸ್ವಲ್ಪ ತಿಂತಾ ಇದೀವಲ್ಲ ಅದಕ್ಕೆ ಉಪ್ಪು ಗೊತ್ತಾಗ್ತಾ ಇಲ್ವಾ?
ಏನೋ ಗೊತ್ತಿಲ್ಲ.
ಸಾಕು ಸಾಕು, ಆಗಿದೆ, ಅದು ಬೆಂದಿದೆ, ಬೇಡ ಸಾಕು. ಇವತ್ತು ಎಗ್ ಬುರ್ಜಿ ಮತ್ತೆ ನಮ್ದು ಚಪಾತಿ, ಅದ್ರ ಜೊತೆಗೆ
ಉಪ್ಪಿಗಿಂತ ರುಚಿ ಬೇರೆ ಇಲ್ಲ.
ಹ್ಮ್ ಪರ್ಫೆಕ್ಟ್, ಚೆನ್ನಾಗಿದೆ. ಫಸ್ಟ್ ಟೈಮ್ ಎಗ್ ಬುರ್ಜಿ ಮಾಡೋಳು, ಚೆನ್ನಾಗಿದೆ.
ಓಕೆ, ಇದನ್ನು ಯಾವ್ದಾದ್ರು ಒಂದು ಪಾತ್ರೆ.
ಹ್ಮ್ ಇದು ಒಂದು ಬೌಲ್ಗೆ ಹಾಕೊಂಡು ತಗೊಂಬನ್ನಿ ಕವ್ಯ.
ಅದೇ
ನನ್ಗೆ ಒಂದು ಈರುಳ್ಳಿ ಮತ್ತೆ
ಟೊಮೆಟೊ ಮತ್ತೆ ನಂದು ಎರಡು ಮೊಟ್ಟೆ ತಗೊಂಬಂದ್ಬಿಡಿ ಕಾವ್ಯ.
ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದೆ?
ನನ್ಗೂ ಯಾಕೋ ಎಗ್ ಬುರ್ಜಿ ಮತ್ತೆ ಅದು ಚಪಾತಿ ತಿನ್ಬೇಕು ಅನ್ಸ್ತೈತೆ, ಅದ್ರ ಜೊತೆಗೆ ಈ ಶೇಂಗಾ ಚಟ್ನಿ. ಫೈನಲಿ ಅಯ್ಯಪ್ಪ, ಎಷ್ಟು ತುರ್ದಿದ್ದೀನಿ ಗೊತ್ತಾ, ಒಂದು ಅರ್ಧ ಗಂಟೆ ಆಯಿತು ಅನಿಸುತ್ತೆ. ಎಲ್ಲ ಲೋ ಫ್ಲೇಮಲ್ಲೇ ಹುರಿದಿದ್ದೀನಿ, ಹಿಂಗಾಗಿದೆ. ಇವಾಗ ಇದನ್ನು ಎತ್ಕೊಂಡು ಇದ್ರೊಳಗಡೆಗೆ, ಸಾರಿ ಅಪ್ಪ, ಜೀರಿಗೆ ಮತ್ತು ಅಯ್ಯಯ್ಯೋ ಶಿಟ್, ನೋಡಿ ಪ್ಲಾಸ್ಟಿಕ್ ಬಟ್ಟೆ, ಬಟ್ಟೆಗಳು ನೆಟ್ಟಗಿಲ್ಲ ಪಿ ಜಿಯಲ್ಲಿ. ಅಯ್ಯಯ್ಯೋ ಎಲ್ಲ ಸೀದೋಯ್ತು. It's okay, ಒಂದು ನಿಮಿಷ. ಇವಾಗ ಜೀರಿಗೆ ಮತ್ತು ಬೆಳ್ಳುಳ್ಳಿ ಎಲ್ಲ ಹುರಿಬೇಕು. ಇದು ನನ್ನ ತಟ್ಟೆಗೆ ಎತ್ಕೊಂಡ್ಬಿಡೋಣ. ಒಂದು ನಿಮಿಷ, ಮತ್ತೆ ಹಚ್ತೀನಿ, ಗ್ಯಾಸು ವೇಸ್ಟ್ ಆಗುತ್ತೆ. ಇವಾಗ ಬೆಲ್ಲ ಒಂದು ಕಡೆ ಇರಲಿ. ಇವಾಗ ಇದು ಫಸ್ಟು ಕಡಲೆ ಬೀಜನ ತಟ್ಟೆಗೆ ಹಾಕೊಂಡ್ಬಿಡೋಣ. ಕಾಡಿದೆ. ಆಮೇಲೆ ಏನಿದು ಫ್ಯಾನ್ಸಿಯಾಗಿ ಸ್ಟೈಲಾಗಿ ಎತ್ತು ಹಾಕ್ತಿದ್ದಾಳೆ ಅನ್ಕೊಂಬೇಡಿ, ಯಾಕಂದರೆ ಒಂದು ಕೈ ಇದೆ ಅದಕ್ಕೆ ಅಂತ ಸೌಟ್ ಯೂಸ್ ಮಾಡ್ತಾ ಇದ್ದೀನಿ ಅಷ್ಟೆ. ಇವಾಗ ಇದು ಬೆಳ್ಳುಳ್ಳಿ ಹಾಕ್ಕೊಂಡು, ಇದು ಬೆಳ್ಳುಳ್ಳಿ ಆಮೇಲೆ ಜೀರಿಗೆ ಇದೆರಡೂ ಹುರ್ಕೋಬೇಕು ಆಯಿತಾ. ಇನ್ನೊಬ್ಳು ಅಕ್ಕ ಬರ್ತಾಳೆ. ಇವತ್ತೇನು ಮಾಡ್ಕೊಂತಲ್ಲ ನೀನು? ಇಲ್ವಾ? ಇವತ್ತು ಪಿ ಜಿ ಊಟನ ತಿಂತಾಳೆ ನೋಡಿ. ನಮ್ಮ ನಮ್ಮ ರೂಮಲ್ಲಿ ಕಾಂಪಿಟೇಷನ್ ಮೇಲೆ ಅಡುಗೆ ಮಾಡ್ತಾರೆ. ಈ ಸ್ಟವ್ಗೆ ಎರಡು ಸ್ಟವ್ ಇದೆ ಆಯ್ತಾ, ಎರಡು ಸ್ಟವ್ ಏನಿದೆ ಎರಡು ಕಡೆ, ಅದು ಎರಡೂ ಸಾಕಾಗಲ್ಲ. ಶೇಂಗಾ, ಇದು ಶೇಂಗಾ ಚಟ್ನಿ. ಇದು ಮಂಡ್ಯ ಕಡೆ ಯೂಶ್ವಲ್ ಆಗಿ ಅಷ್ಟು ಜನ ಯಾರು ಯೂಸ್ ಮಾಡಲ್ಲ ಆಯ್ತಾ. ಇದೆಲ್ಲ ಹುಬ್ಳಿ ಸೈಡ್ದು ರೆಸಿಪೀಸು ನನಗೆ ಗೊತ್ತಿರೋ ಪ್ರಕಾರ. ಆಮೇಲೆ ಅದಕ್ಕೂ ಬೈಬೇಡಿ, ಅಂದರೆ ನನಗೆ ಗೊತ್ತಿರೋ ಪ್ರಕಾರ ನಮ್ಮ ಮಂಡ್ಯ ಸೈಡು ನಾನು ಯಾವತ್ತೂ ಈ ಥರ ತಿಂದೇ ಇಲ್ಲ ಚಿಕ್ಕ ವಯಸ್ಸಲ್ಲಿ. ನಾನು ಬೆಂಗಳೂರಿಗೆ ಬಂದಾಗ್ಲೇನೆ ನನಗೆ ಗೊತ್ತಾಗಿದ್ದು, ಓಕೆ ಈ ಥರ ಶೇಂಗಾ ಚಟ್ನಿ, ಶೇಂಗಾ ಪುಡಿ ಅಂತ ಎಲ್ಲ. ಆಮೇಲೆ ಇನ್ನೊಂದು ಮೆಣಸಿನ್ಕಾಯಿ ಮೊಸರೊಳಗಡೆ ಎಲ್ಲ ನೆನೆ ಹಾಕಿ ಅದನ್ನು ಒಣಗಿಸಿ, ಮತ್ತೆ ಮೊಸರೊಳಗಡೆ ಎರಡೆರಡು ಸತಿ ಅದನ್ನು ಡಿಪ್ ಮಾಡಿ ಅದನ್ನು ಒಣಗಿಸಿ ತಂದಿದ್ಲು ನನ್ನ ಫ್ರೆಂಡು ಹುಬ್ಳಿ ಸೈಡು, ಮತ್ತು ಅವಳು ಕಾರವಾರ ಮಂಗಳೂರು ಸೈಡ್ ಅವಳು. ಹೆಂಗಿತ್ತು ಗೊತ್ತಾ ಅಪ್ಪ, ಸಖತ್ತಾಗಿತ್ತು. ಮೆಣಸಿನ್ಕಾಯಿನ ಮೊಸರಲ್ಲಿ ನೆನೆಸಿ ಅದನ್ನು ಮಜ್ಜಿಗೆ ಒಳಗಡೆ ನೆನೆಸಿ ಅದನ್ನು ಒಣಗಿಸಿ ನಾವು ಹೆಂಗೆ ಹಪ್ಳ ಸಂಡಿಗೆ ಎಲ್ಲ ಮಾಡ್ತೀವಲ್ವಾ ಅದೇ ಥರ ಅವರು ಅದನ್ನು ಮಾಡ್ತಾರೆ ಗೈಸ್, ಮಸ್ತಾಗಿರುತ್ತೆ. ಇಲ್ಲ ಸ್ವಲ್ಪ ಅದಾದಮೇಲೆ ಬೆಳ್ಳುಳ್ಳಿನೂ ಸ್ವಲ್ಪ. ಇವಾಗ ಅದ್ರೊಳಗಡೆಗೆ ಹಚ್ಚ ಖಾರದ ಪುಡಿ, ಸ್ವಲ್ಪ ಬೆಲ್ಲ, ಹಿಂಗಿರ್ಬೆ ಹಿಂಗೆ ಹಾಕಬೇಕು, ಹಿಂಗಿಲ್ಲ ನನ್ನ ಹತ್ರ, ಈಗ ಹಿಂಗು ತಂದಿಲ್ಲ ಮರ್ತೋಯ್ತು. ಆಮೇಲೆ ಅಚ್ಚ ಖಾರದ ಪುಡಿ, ಸ್ವಲ್ಪ ಅರಿಶಿನ ಅಷ್ಟೇ. ಆಮೇಲೆ ಉಪ್ಪು ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸಿನಲ್ಲಿ ರುಬ್ಬಿದ್ರೆ ಶೇಂಗಾ ಚಟ್ನಿ ರೆಡಿ. ಓಕೆ ಗೈಸ್, ಊಟ ಆಯಿತು. ಇವಾಗ ಇದನ್ನು ರುಬ್ಬಬೇಕು, ಆರಿದೆ ಇವಾಗ. ಇದನ್ನು ರುಬ್ಕೊತಾ ಇದ್ದೀನಿ ನೋಡಿ, ಗರಿ ಗರಿಯಾಗಿದೆ, ಗರಿ ಗರಿ ಸೌಂಡ್ ಕೇಳಿಸ್ತಾ ಇದೆಯಾ?
ರುಬ್ತಾ ಇದ್ದೀನಿ.
ನಮಸ್ತೆ ಮೇಡಮ್.
ನೋಡಿ ನೋಡಿ, ನಮ್ಮ ಪಿ ಜಿ ಅಂಕಲ್ ಬಂದರು. ಇವರೇ ನಮ್ಮ ಪಿ ಜಿ ಅಂಕಲ್. ಯಾರಾದರೂ ನಮ್ಮ ಪಿ ಜಿಗೆ ಜಾಯ್ನ್ ಆಗೋರಿದ್ರೆ ಇವ್ರ ನಂಬರ್ ಹಾಕಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿಬಿಡಿ ಆಯ್ತಾ. ಪಿ ಜಿಗೆ ಬಂದರೆ ಮನೆ ಮಕ್ಕಳು ಥರ ನೋಡ್ಕೊತಾರೆ ಗೈಸ್, ಅದಂತೂ ಸತ್ಯ.
ಊರೇ ಹೆತ್ತ ಮಗ.
ಯಾಕಂದ್ರೆ ನಮ್ಗೆ ಯಾರಿಗಾದ್ರೂ ಹುಷಾರಿಲ್ಲ ಅಂತ ಅಂದ್ರೆ ಇವರೇ ಸ್ಕೂಟಿಲಿ ಬಂದು ಕರ್ಕೊಂಡೋಗಿ ನಮ್ಮನ್ನ ತೋರಿಸ್ಕೊಡೋದೆಲ್ಲ ಇವರೇ ಪಾಪ ಅಂಕಲು. ಅಂಡ್ ಊಟನೂ ಅಷ್ಟೇ, ಹೋಟೆಲ್ ಊಟ ಭರ್ಜರಿಯಾಗಿ ಊಟ ಮಾಡ್ಬೋದು. ನೋಡಿ, ಯಾರನ್ನೋ ಒಬ್ರನ್ನ ಕರ್ಕೊಂಬಂದಿದ್ದಾರೆ.
ಏನ್ ಮಾಡ್ತೀರ ಇವಾಗ?
ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಕಮೆಂಟ್ ಮಾಡಿ. ನಾನು ಇವಾಗ ರುಬ್ಬಣ. ಅಯ್ಯೋ, ಇನ್ನೊಂದು ಸ್ವಲ್ಪ ರುಬ್ಬಬೇಕು, ಇನ್ನು ರುಬ್ಬಬೇಕು. ಹ್ಞೂ ಆಗಿದೆ.
A few moments later.
mix ಮಾಡಿದ್ದೀನಿ ಇವತ್ತಿನ ನೀಟಾಗಿ, ಯಾಕಂದರೆ ಒಂದ್ರಲ್ಲಿ ಖಾರ ಒಂದ್ರಲ್ಲಿ ಉಪ್ಪು ಆ ಥರ ಎಲ್ಲ ಸೇರ್ಕೊಂಬಿಟ್ಟಿತ್ತು. ಈಗ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ ಆಯಿತಾ. ಗಾಡ್ ಪ್ರಾಮಿಸ್ ಟೇಸ್ಟ್ ಮಾಡಿಲ್ಲ ನಾನು ಆಯಿತಾ. ಇವಾಗ ನನ್ನ ಪಿ ಜಿ ಮೇಟ್ಸ್ನ ಕೇಳ್ತೀನಿ, ಇವಾಗ ನನ್ನ ರೂಮ್ ಮೇಟ್ಸ್ನ ಮತ್ತು ಇವಾಗ ಯಾರ್ಯಾರು ಸಿಗ್ತಾರೋ ಅವರೆಲ್ರಿಗೂ ಒಂದೊಂದು ಬೈಟ್ ಕೊಡ್ತೀನಿ, ಟೇಸ್ಟ್ ಹೆಂಗಿದೆ ಅಂತ ಅವ್ರು ಹೇಳ್ಬೇಕು ನನಗೆ. ಇವಾಗ ಜೆನ್ಯೂನ್ ರಿವ್ಯೂ ಆಯಿತಾ. ಇವಾಗ ಅವ್ರನ್ನ ಕೇಳಕ್ಕೆ ಹೋಗ್ತಾ ಇದ್ದೀನಿ, ಎತ್ಕೊಂಡು ಹೋಗೋಣ ಬನ್ನಿ. ಏ ಯಾರ್ಯಾರು ನನ್ನ ವೀಡಿಯೋದಲ್ಲಿ ಬರೋಕ್ಕೆ ಇಷ್ಟಪಡ್ತೀರಪ್ಪ? ಏ ನಿಮಗೆ ತಿನ್ಬಿಟ್ಟು ಹೇಳ್ಬೇಕಾಯ್ತಾ ಹೆಂಗಿದೆ ಅಂತ? ತಿನ್ಬಿಟ್ಟು ಹೇಳ್ಬೇಕು, ನಾನು ನಿಜ ತಿಂದಿಲ್ಲ ಹೆಂಗೈತೆ ಅಂತ. ಈಗ ನೀನು ತಿನ್ಬಿಟ್ಟು ಹೇಳಬೇಕು, ಸರಿನಾ? ಹಾಂ, ಈಗ ಸ್ವಲ್ಪ ಕೊಡೋಣ ಗೈಸ್, ನಾನೇ ತಿನ್ನಿಸ್ತೀನಿ. ಹಾಂ, ಟೇಸ್ಟ್ ಹೆಂಗೈತೆ?
ಹ್ಮ್
ಜೆನ್ಯೂನ್ ಆಗಿ ಹೇಳು.
ಇನ್ನೊಂದು ಸ್ವಲ್ಪ ಖಾರ ಆಗ್ಬೇಕಿತ್ತು.
ಇನ್ನೂ ಖಾರ ಹಾಕ್ಬೇಕಿತ್ತಾ? ಉಪ್ಪು ಕರೆಕ್ಟಾಗಿದೆಯಾ?
ಸ್ವಲ್ಪ ಖಾರ, ಇನ್ನೊಂದು ಸ್ವಲ್ಪ ಉಪ್ಪು ಆಗ್ಬೇಕಿತ್ತು.
ಹೌದಾ, ಹಾಕ್ತೀನಿ ಹಂಗಿದ್ರೆ ಮಿಕ್ಸ್ ಮಾಡಲ?
ಆ್ಯಂಡ್ ಮಿಕ್ಸಿನ ಫುಲ್ ಪುಡಿ ಆಗೋ ಥರ ಅಲ್ಲ, ಸ್ವಲ್ಪ ಇರಬೇಕು.
ಹಾಂ, ತರಿ ತರಿಯಾಗಿ ಓಕೆನಾ? ಬಟ್ ಓವರಾಲು ಓಕೆ ಅನ್ಸೋರ್ಗು ಬಿಟ್ಟಿಲ್ಲ. ಉಪ್ಪು ಮತ್ತೆ ಖಾರ ಹಾಕ್ಬೇಕಿತ್ತಂತೆ ಗೈಸ್. ನೀವು ಕವೆ ತಿನ್ನೋಡಿ ಕವೆ ಟೇಸ್ಟು.
ಓಕೆ.
ಏ ಕವೆ ಚೆನ್ನಾಗಿದೆ ಕವೆ, ಅವಳಿಗೆ ನನ್ನ ಮೇಲೆ ನಂಬಿಕೆನೇ ಇಲ್ಲ ಗೈಸ್.
ಹ್ಮ್.
ಚೆನ್ನಾಗಿದ್ಯಾ? ಓಕೆ, ನಾನು ಟೇಸ್ಟ್ ಮಾಡ್ತೀನಿ ಇವಾಗ. ಉಪ್ಪು ಮತ್ತೆ ಸ್ವಲ್ಪ ಖಾರ ಹಾಕ್ಬೇಕಂತೆ, ಹಾಕೋಣ. ಚೆನ್ನಾಗಿದೆ ನೋಡಿ. ಒಂದು ತಿಂಗಳಲ್ಲ ಎರಡು ತಿಂಗಳಾಗೋಷ್ಟು ಮಾಡ್ಬಿಟ್ಟಿದ್ದೀನಿ. ಇಡೀ ಎಂಟೈರ್ ಪಿ ಜಿ ತಿನ್ಬೇಕು ಇವಾಗ ಇದನ್ನ. ಹ್ಮ್ ಸ್ವಲ್ಪ ಉಪ್ಪು ಆ್ಯಂಡ್ ಖಾರ ಹಾಕಬೇಕು. ಓಕೆ, ಹಾಕೋಣ ಇವಾಗ ನೋಡಿ. ಖಾರ ಎಲ್ಲ ಸುರಿದ್ಬಿಟ್ಟೆ. ಹ್ಞೂ ಖಾರ ಹಾಕಿದ್ದೀನಿ. ಸ್ವಲ್ಪ ಉಪ್ಪು ಹಾಕೋಣ, ಸ್ವಲ್ಪ ಉಪ್ಪು, ಸ್ವಲ್ಪ ಹ್ಞೂ ಸಾಕು. ಓಕೆನಾ? ಇವಾಗ ಕಲ್ಸೋಣ.
ಯಾಕಂದರೆ ಖಾರ ಉಪ್ಪು ಯಾವಾಗಲೂ ಸ್ವಲ್ಪನೇ ಹಾಕೋಬೇಕು, ಆಮೇಲೆ ನಮಗೆ ಟೇಸ್ಟಿಗೆ ಬೇಕಾದಂಗೆ ಮಾಡ್ಕೋಬೇಕು. ಇಷ್ಟ ಗೈಸ್ ಆಗಿದೆ. That's it for the day. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ. ಹಾಗೆ ನನ್ನ ಇನ್ಸ್ಟಾಗ್ರಾಮ್ ಅಕೌಂಟು Kannikagowda, ಅದನ್ನು ನಾನು ಇಲ್ಲಿ ಹಾಕಿರ್ತೀನಿ. ನನ್ನ ಇನ್ಸ್ಟಾಗ್ರಾಮ್ ಅಕೌಂಟ್ಗೂ ಹೋಗಿ ನೋಡಿ. ಆ್ಯಂಡ್ ನನ್ನ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇದೇ.